ಬಡವರ ಬಂಧು, ಧೀಮಂತ ನಾಯಕ, ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಮೋರ್ಚಾದ ಉಪಾಧ್ಯಕ್ಷರಾದ ಶ್ರೀಯುತ ಬಿ ಗೋವಿಂದರಾಜ್ ರವರ ಹುಟ್ಟುಹಬ್ಬದ ಆಚರಣೆಯನ್ನು ಸರಳವಾಗಿ ಕೇಕನ್ನು ಕತ್ತರಿಸುವ ಮೂಲಕ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು.
ಒಂದು ಶುಭ ದಿನ ನಮಗೆ. ಆಗಸ್ಟ್ ಫಸ್ಟ್ ಅಂದ್ರೆ ನಮಗೆ ಒಂದು ತಿಂಗಳು ಮುಂಚೆಯಿಂದಲೇ ಸಂಭ್ರಮ ನಮಗೆ, ನಮ್ಮ ಅಣ್ಣಂದು ಹುಟ್ಟದಬ್ಬ ಅಂತ. ಯಾವತ್ತೂ ಅಷ್ಟೇ, ನಾನು ಹದಿನೇಳು ವರ್ಷ ಆಯ್ತು ಪರಿಚಯ ಆಗಿ ನಮ್ಮ ಅಣ್ಣನಿಗೆ. ಹದಿನೇಳು ವರ್ಷದಿಂದ ಒಂಥರ ಸಂಭ್ರಮ ವಾತಾವರಣ ನಮಗೆ. ವರಲಕ್ಷ್ಮಿ ಹಬ್ಬ ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಣ್ಣಂದು ಬರ್ತಡೆ ಬರೋದೇ ಒಂದು ಖುಷಿ ನಮಗೆ. ನಾವೆಲ್ಲ ಹೆಣ್ಮಕ್ಳೆಲ್ಲ ಮಾತಾಡ್ಕೊಳ್ಳೋದು, ಅಣ್ಣನ ಬರ್ತಡೆ ಬರ್ತಿದೆ, ನಾವ್ ಹೆಂಗ್ ಹೋಗೋಣ, ಏನ್ ಮಾಡೋಣ ಅಂತ. ಅದಕ್ಕಿಂತ ಹೆಚ್ಚಾಗಿ ಅಣ್ಣ ನಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅವ್ರ ಹುಟ್ಟದ ಬಗ್ಗೆ ಯೋಚನೆ, ಹುಟ್ಟದ ಹಬ್ಬದ್ದು ಸೆಲೆಬ್ರೇಷನ್ ಅವ್ರು ಯೋಚನೆ ಮಾಡಲ್ಲ. ನಮ್ಮ ಕಾರ್ಯಕರ್ತನ ಕರಿಬೇಕು, ನಮ್ಮ ಕಾರ್ಯಕರ್ತರಿಗೆ ಊಟ ಬಡಿಸ್ಬೇಕು, ಅವ್ರಿಗೆ ಸಂಭ್ರಮಿಸ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ನಮ್ಮ ಅಣ್ಣನಿಗೆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡ್ಲಿ.
ಮಾತಾಡೋರು ಮಾತಾಡ.
ಎಲ್ರಿಗೂ ನಮಸ್ತೆ. ಅಣ್ಣ, ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ. ಇವತ್ತು ನಮಗೆ ಬಂದು ತುಂಬಾ ಸಂತೋಷವಾಗಿದೆ. ಹೌದು, ಒಂದು ವಾರದಿಂದ ನಾನು ಪ್ರಿಪೇರ್, ಅಣ್ಣ ಬರ್ತಡೇ ಬರ್ತಾ ಇದೆ ಅಂದ್ರೆ ಎಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಅಣ್ಣನ ಬರ್ಡೇಗೆ ವಿಶ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಸರ್ವಜ್ಞನಗರ ಕ್ಷೇತ್ರದಲ್ಲಿ ನಮ್ಮ ಅಣ್ಣ ಬಂದು ನಮ್ಗೆ ಯಾವ ತರ ಒಂದು ಆ, ಭಾವನೆಯಿಂದ ನಮ್ಮನ್ನ ನೋಡ್ತಾರೆ ಅಂದ್ರೆ, ಹೆಣ್ಮಕ್ಳು ನಾವು ಇಷ್ಟು ದೂರ ಬೆಳೆದು ಬಂದಿರೋದಂದ್ರೆ ನಮ್ಗೆ ಬಂದು ತುಂಬಾ ಸಪೋರ್ಟ್ ಮಾಡಿರೋದು ಗೋವಿಂದರಾಜ್ ಅಣ್ಣ. ಅವರು ಬಡವರಿಗೆ ಅನೇಕ ಸಹಾಯಗಳು ಮಾಡಿದ್ದಾರೆ. ಈ ಕೊರೋನಾ ಟ್ರಿಪ್ ಅಂತೂ ತುಂಬಾನೇ ಸಹಾಯ ಮಾಡಿದ್ದಾರೆ. ಇವಾಗ ಆದಷ್ಟು ನೋಡ್ದಂಗೆ ನಮ್ಮ ಕ್ಷೇತ್ರದಲ್ಲಿ ಗೋವಿಂದಣ್ಣನೇ ಸಂಘಟನೆ ಮಾಡೋದ್ರ ವಿಚಾರದಲ್ಲಿ ತುಂಬಾನೇ ಒಕ್ಕೂಟಿ ನಮ್ಮನ್ನೆಲ್ಲ ಸೇರಿಸಿ ಬಲಪಡಿಸಿ ಇನ್ನೂ ಮುಂದುವರ್ಸ್ಬೇಕಂತ ನಮ್ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ವಿಶ್ವಾಸ ಇರುತ್ತೆ ಜನಗಳಿಗೆ. ನಾವು ಪ್ರೀತಿಯಿಂದ ಎಲ್ಲರನ್ನೂ ಕಾಣ್ತಾ ಇರ್ತೀವಿ. ಅವರು ನಮ್ಮ ವಿಶ್ವಾಸ ಇಟ್ಟು ಅವರು ಇಷ್ಟೊಂದು ಜನ ಬರ್ತಾ ಇರ್ತಾರೆ, ನಮಗೆ ಶುಭ ಹಾರೈಸಕ್ಕೆ ಬರ್ತಾರೆ. ಅದೇ ನಮ್ಗೆ ಆಶೀರ್ವಾದ, ಅದೇ ನಮ್ಮ ಸಂತೋಷ.
ಸರ್, ಈಗೇನು ಮೂರನೇ ತಾರೀಕಿಂದ ಮೈಸೂರು ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ.
ಪಾದಯಾತ್ರೆಗೆ ಸಿದ್ಧವಾಗಿದ್ವಿ. ಇವತ್ತು ಸಭೆ ಕರೆದಿದ್ದಾರೆ, ಎಲ್ಲ ಹೋಗ್ತಾ ಇದ್ದಾರೆ.
ಹಾಂ ಸರ್, ಯಾವ ರೀತಿ ಒಂದು ಸಿದ್ಧತೆ ನಡೆಸ್ತಾ ಇದ್ದೀರಾ ಸರ್?
ಸಿದ್ಧವಾಗಿದ್ದೀವಿ. ನಮ್ಮ ಇರೋ ಇಪ್ಪತ್ತು ಸಾವಿರ ಜನ ಪ್ರಾರಂಭ ಕೆಂಗೇರಿಯಿಂದ ಪ್ರಾರಂಭ ಮಾಡ್ತೀವಿ.
ಕೆಂಗೇರಿ ಕೆಂಪಮ್ಮ ದೇವಸ್ಥಾನದಲ್ಲಿ ಉದ್ಘಾಟನೆ ಮಾಡಿ.
ಕೆಂಪಮ್ಮನ ದೇವಸ್ಥಾನ ಉದ್ಘಾಟನೆ ಆಗಿ ಪ್ರಾರಂಭ ಆಗುತ್ತೆ.
ಹಾಂ ಸರ್,
ಏಳು ಜಾಗದಲ್ಲಿ ಸಾರ್ವಜನಿಕರ ಸಭೆ ಇರುತ್ತೆ.
ಹೌದು ಹೌದು,
ಮೈಸೂರಲ್ಲಿ ಸಮಾರೋಪ ಆಗುತ್ತೆ, ಅಂತ್ಯ ಆಗುತ್ತೆ. ಅದು ಭಾಳ ಒಂದು ಒಳ್ಳೆ ಬೃಹತ್ ಮಟ್ಟದ್ದು ಒಂದು ಸಭೆ ಆಗತ್ತೆ, ಭಾಳ ಒಂದು ಒಳ್ಳೆ ಹೋರಾಟ ಆಗತ್ತೆ.
ಬೃಹತ್ ಮಟ್ಟದಲ್ಲಿ ಆಗ್ತಾ ಇದೆ ಸರ್. ಹಾಂ ಸರ್,
ಸಿದ್ದರಾಮಯ್ಯನವರ ಮೊದಲನೇ ಒಂದು ಮೊದಲನೇ ಪತನ ಅಂತಂದ್ರೆ ಸಂಶಯ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಈ ಇದರಲ್ಲೇ ಅವರ ಮೂಡ ಒಂದು ಹಗರಣದಲ್ಲೇ ಹೊರಗಡೆ ಹೋಗ್ಬೋದು ಅನ್ನೋಂಥದ್ದು ನಡೀತಾ
ನಿನ್ನೆ ಹೋಗಿ ನಿನ್ನೆ
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅಂತ ನಿಮ್ಮ ಅಭಿಪ್ರಾಯ?
ಇದೆ. ಖಂಡಿತ
ಸರ್ ನಿನ್ನೆ ಹೋಗಿ ಡಿ ಕೆ ಶಿವಕುಮಾರ್ ಅವರು ಮೋದಿ ಅವ್ರನ್ನ ಭೇಟಿಯಾಗಿರೋದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೋ ಒಂದ್ ಕಡೆ ಸರ್ಕಾರ ಪತನ ಆಗುತ್ತೆ ಅನ್ನೋದನ್ನ ಬಿಂಬಿಸ್ತಾ ಇದ್ದಾರೆ. ಅದ್ರ ಬಗ್ಗೆ
ಅವರೇ ಬರ್ಬೋದು ಪಕ್ಷಕ್ಕೆ, ಹೇಳಕ್ ಬರೋದಿಲ್ಲ.
ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಅವರೇ ಬರ್ಬೋದು ಪಕ್ಷಕ್ಕೆ, ಹೇಳಕ್ ಬರೋದಿಲ್ಲ.
ಹಾ ಹಾ ಸರ್, ಹಾ sir.
ನಡೀತಾ ಇದೆ, ಆ ರೀತಿ ಸೂಚನೆಗಳಿದ್ದಾವೆ.
Hmm hmm thank you sir.
ಹ್ಮ್ ಧನ್ಯವಾದಗಳು.
ಆಯ್ತು, ಬಿಬಿಎಂಪಿ ಅಧಿಕಾರಿಗಳು
B B M P ಆಗದೆ
ಖಂಡಿತವಾಗ್ಲೂ ಈಗ ಬಿ ಬಿ ಎಂ ಪಿ ಅಂತೂ ಚುನಾವಣೆ ಮಾಡಲ್ಲ, ಇದು ಕಣ್ಣೊರೆಸೋ ತಂತ್ರ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಮೇಡಮ್.